ತುಂಬ ಖುಷಿ ಇದೆ ಸರ್. ಅಂದರೆ ಅದೇ ನಮ್ಮ ಡೈರೆಕ್ಟರ್ ಹೇಳ್ದಂಗೆ ಮನೋರಂಜನೆ ಮಾತ್ರ ಅವ್ರದ್ದು ಇಂಟೆನ್ಷನ್ ಇದ್ದಿದ್ದು, ಬೇರೆ ಏನಿಲ್ಲ. ಸೋಷಲ್ ಮೆಸೇಜ್ ಅನ್ನೋ ಇದರಿಂದ ನಾವು ಸಿನಿಮಾ ಮಾಡಿದ್ದಲ್ಲ. ಡೆಫಿನೆಟ್ಲಿ ಎಂಟರ್ಟೈನ್ ಮಾಡಬೇಕೆಂಬ ಉದ್ದೇಶದಿಂದ ಸಿನಿಮಾ ಮಾಡಿ ಇವತ್ತು ಜನಗಳು ರಿಸೀವ್ ಮಾಡಿದ್ದಾರೆ ಅಂತ ಹೇಳಿದ್ದಕ್ಕೆ ನಮಗೆ ತುಂಬ ಸಮಾಧಾನ ಇದೆ. ಅಂದರೆ ನಾವು ಜ ಅಂದರೆ ನಾವು ಒಂದು ಮೊಟ್ಟೆ ಕಥೆಯಿಂದ ಜೊತೆಗೆ ಬಂದವರು. ಸೊ ರೈಟ್ ಫ್ರಮ್ there ನಮಗೆ ಅವರ ಪೊಟೆನ್ಷಿಯಲ್ ಏನಂತ ಗೊತ್ತಿತ್ತು ನಮ್ಮ ಡೈರೆಕ್ಟರ್ ಜೆ ಪಿ ತುಮಿನಾಡ್ ಅವರು. ಸೊ ಅವ್ರ ಜೊತೆಗೊಂದು ಒಳ್ಳೆ ಜರ್ನಿ ಇದೆ ನಮ್ಮದು. ಸೊ ಪ್ರತಿ ಸಲ ಕತೆ ಹೇಳಬೇಕಾದ್ರೆ, ಅಂದರೆ ನಾನು ಹೇಳ್ತಾ ಇರೋದು ಈ ಪರ್ಟಿಕ್ಯುಲರ್ ಸಿನಿಮಾ ಸುಲೋಚನದ ಕತೆ ಹೇಳಬೇಕಾದ್ರೆ ಪ್ರತಿ ಸಲ ನಾವು ನಕ್ಕಿದ್ದೀವಿ. ಸೊ ಅದು ಅದೇ ಧೈರ್ಯದಲ್ಲಿ ಆ ಸಿನಿಮಾನ ನಾವು ಎಲ್ಲರೂ ಸೇರಿ ಮಾಡಿರೋದು ಅವ್ರ ಜೊತೆಗೆ. ಸೊ ಜನಗಳು ಅಷ್ಟೇ ನಗ್ತಾರೆ ಅನ್ನೋ ಭರವಸೆ ಇತ್ತು. ಸೊ ಅದು ಇವತ್ತು ಆಗಿದೆ ಅಷ್ಟೇ.
ಹೌದು ಸರ್, ನಿಮ್ಮ ನಿಮ್ಮ ಟೀಮ್ ಇತ್ತಲ್ಲ ಸರ್, ನಿಮ್ದೇನು ರವಿ ಅಣ್ಣ ಆ್ಯಂಡ್ ಗ್ಯಾಂಗ್ ಇತ್ತಲ್ಲ, ಅವ್ರು ಎಲ್ಲರೂ ಕೂಡ ಒಂದು ನೆಕ್ಸ್ಟ್ ಲೆವೆಲ್ ಕಾಮಿಡಿ.
ಹಾಂ ಹಾಂ
ಇನ್ಫ್ಯಾಕ್ಟ್ ಅವರು ಸುಮ್ಮನೆ ಒಂದು ಹಿಂಗೆ ಕೊಟ್ಟು ಲುಕ್ ಕೊಟ್ಟರು ನಗು ಬರುವಂಥದ್ದು. ಅವ್ರು ನಿಮಗೆ ಇನ್ಫ್ಯಾಕ್ಟ್ ನಿಮ್ಮ ಪಾತ್ರಕ್ಕೆ ತುಂಬ ಬ್ಯಾಕ್ಗ್ರೌಂಡಾಗಿ ಕೆಲಸ ಮಾಡಿದ್ದು, ಅವ್ರ ಬಗ್ಗೆ ಹೇಳೋದಾದ್ರೆ?
ಹಾಂ ಹಾಂ ಅಂದರೆ ಕಾಸ್ಟಿಂಗ್ ಈ ಫಿಲ್ಮಿದು ದೊಡ್ಡ ಸ್ಟ್ರೆಂತ್ ಸರ್.
ಹ್ಞೂ.
ಅಂದರೆ ಸುಮಾರು ಸಮಯದಿಂದ ನಮ್ಮ ಡೈರೆಕ್ಟ್ರು ಕಾಸ್ಟಿಂಗ್ ಮೇಲೆ ಸುಮಾರು ಟೈಮ್ ಕಳೆದಿದ್ದಾರೆ. ಅಂದರೆ the best casting, best ಪರ್ಸನನ್ನು best casting ಹಾಕಿದ್ದಾರೆ. ಅದಕ್ಕೋಸ್ಕರ ಆ ಫಿಲ್ಮು ಅಷ್ಟು ಚೆನ್ನಾಗಿ ಕಾಣಿಸ್ತಾ ಇರೋದು. ಎಲ್ಲರೂ ಇನ್ನೊಬ್ಬರನ್ನ ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ, ಒಂದು ಕ್ಯಾರೆಕ್ಟ್ರು ಇನ್ನೊಂದು ಕ್ಯಾರೆಕ್ಟ್ರಿಗೆ ಕಾಂಪ್ಲಿಮೆಂಟ್ ಮಾಡ್ತಾ ಇದ್ದಾರೆ. ಸೊ ಅದಕ್ಕೆ ಅದಕ್ಕೋಸ್ಕರ ಈ ಸಿನಿಮಾ ಚೆನ್ನಾಗಿ ಕಾಣ್ತಾ ಇರೋದು.